ಯಾವತ್ತು ಎನ್ನ ಆರಾಧ್ಯ ದೈವ ಜಿಡಿಗಿಯ ಗುರು ಸಾರ್ವಭೌಮ ಷಡಕ್ಷರಿ ಸಿದ್ದರಾಮಪ್ಪನ ನಾಮವನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಆಧ್ಯಾತ್ಮಿಕದ ತವರಾಗಿರ್ತಕ್ಕಂಥ ಈ ಚನ್ನವೀರ ನಗರದಲ್ಲಿ ಆದಿಶಕ್ತಿಯಾಗಿ, ಪರಾಶಕ್ತಿಯಾಗಿ, ಮಹಾಶಕ್ತಿಯಾಗಿ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ಕಲ್ಪಿಸಿಕೊಡ್ತಕ್ಕಂಥ ಜಗಜ್ಜನನಿ ಮಹಾತಾಯಿ ತುಳಜಾ ಭವಾನಿ ಅಂಬಾ ಭವಾನಿ ನೆಲೆಯೂರು ನಿಂತಿದ್ದಾಳೆ. ಆ ಮಹಾಶಕ್ತಿಯ ದಿವ್ಯ ಚೇತನ ಶಕ್ತಿಗೆ ಅನಂತ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ದೇವಸ್ಥಾನದ ಅಧ್ಯಕ್ಷರನ್ನ ಮೊದಲು ಮಾಡಿಕೊಂಡು ಎಲ್ಲ ಗುರು ಹಿರಿಯರೇ, ತಾಯಿ ತಂದೆರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಚಿಕ್ಕ ಮಕ್ಕಳೇ, ನಿಮ್ಮೆಲ್ಲರ ಪವಿತ್ರ ಹೃದಯದಲ್ಲಿ ಪರಿಶೋಭಿಸುತ್ತಿರುವ ಪರಮಾತ್ಮನ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಚರಿತ್ರೆ ನಾಯಕನಾಗಿರತಕ್ಕಂಥ ಸಿದ್ದರಾಮೇಶ್ವರ ಮಹಾಪುರಾಣ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕ ಆನಂದ ಭರಿತವಾಗಿರ್ತಕ್ಕಂಥ ಜಂಬಗ ಜೆ ಗ್ರಾಮದಲ್ಲಿ ಜಂಗಮ ಮನೆತನ ಶರಣಮ್ಮ ಚನವೀರಯ್ಯ ಗಂಡ ಹೆಂಡತಿ ಇಬ್ಬರು. ಧಾರಾವಾಹಿದಾಗ ಹಿಂದಿನ ತೋರಿಸ್ತಾರ ನೋಡ್ರಿ, ಅದಕ್ಕೆ ನಾನು ನಿನ್ನೆ ಹೇಳಿದ್ದು ಮತ್ತೆ ಹೇಳಬೇಕಾಗ್ತದೆ. ಚನವೀರಯ್ಯ ಶರಣಮ್ಮ ತಾಯಿ ಕಡು ಬಡತನ. ಶರಣಮ್ಮ ತಾಯಿ ಹೆಂಗಿದ್ದಳು ಅಂತಂದ್ರ ಹರಿದಿದ್ದ ಸೀರೆ ಇರ್ಲಕ್ಕ ಮತ್ತೊಬ್ಬರಲ್ಲಿ ಬೇಡದಕ್ಕೆಲ್ಲ, ಮತ್ತೊಂದನ್ನು ಬಯಸದಕ್ಕೆಲ್ಲ, ಇಂಥದ್ದೇ ಬೇಕಂತೇಳಿ ಉಳ್ಳಕ್ಕೆ ಬೇಡಿಲ್ಲ. ದಿನನಿತ್ಯ ಸ್ನಾನ ಮಾಡಬೇಕು, ಗಂಡನ ಪಾದಕ್ಕೆ ನಮಸ್ಕಾರ ಮಾಡಬೇಕು. ಆ ತಾಯಿ ಹೆಂಗಿದ್ದಳು ಅಂದ್ರೆ ಪರಮಾತ್ಮನ ಧ್ಯಾನ ಮಾಡ್ತಿದ್ದಳು, ಶಿವಶಿವ ಅನ್ಕೊಂತ ಅಡಿಗೆ ಮಾಡ್ತಿದ್ದಳು. ಚನ್ವೀರೈ ಮುತ್ತೇನು ಹಂಗೆ ಇದ್ದ. ಹಿಟ್ಟು ಬೇಡ್ಕೊಂಬರಾವ ಬರ್ತಾರಿಲ್ರಿ ನಿಂಬಲ್ಲಿ ಹಿಟ್ಟು ಬೇಡಕ್ ಸ್ವಾಮಿಗಳು. ಹಿಟ್ಟ ಬೇಡ್ಲಕ್ಕ ಸ್ವಾಮಿಗಳು ನಿಮ್ಮ ಮನೆಗೆ ಬಂದ್ರಂದ್ರ ಶಾಸ್ತ್ರ ಹೇಳ್ತದ, ಜರ ಕೇಳ್ರಿ. ನೀವು ರೊಟ್ಟಿ ಮಾಡ್ಲಕ್ಕತ್ತಾಗ ಹಿಟ್ಟು ನೀಡ್ಲಕ್ಕ, ಜೋಳಿಗ್ಯಾಗ ಹಿಟ್ಟು ನೀಡ್ಲಕ್ಕ ಬರ್ತೀರಿ ಸ್ವಾಮಿ, ಅವನನ್ನು ಒಳಗೆ ಕರಿಬೇಕು. ಮನ್ಯಾಗ ಗೊತ್ತಿದ್ದವ, ಮತ್ತು ಗೊತ್ತಿಲ್ಲಾರ್ದವ್ರು ಕಳ್ಳರನ್ನು ವೇಷ ಹಾಕೊಂಡು ಹೊಂಟ್ರಿ. ನಿಮ್ಮ ಮನೆಗೆ ಜಂಗಮ ಬಂದ ಅಂದ್ರ ಅವನಿಗೆ ಒಳಗೆ ಕರೀರಿ. ಜಂಗಮ್ ಪಾದ ಪೂಜೆ ಮಾಡ್ಕೋತಿದ್ರು ಅಮಾಸಿಗೊಮ್ಮ, ಈಗೆಲ್ಲ ಹಳ್ಳ್ಯಾಗದ. ಹೌದ್ರಿ, ಪಾದ ಪೂಜೆನೇ ಯಾಕೆ ಮಾಡ್ಕೋಬೇಕು? ತೆಲಿಗೆ ಮಾಡ್ಬೇಕು ಪೂಜಾ. ತೆಲಿಗಿ, ಮುಂಗೈಗಿ, ಬೆನ್ನಿಗಿ. ಆ ಪಾದಕ್ಕೆ ಯಾಕೆ ನಮಸ್ಕಾರ ಮಾಡ್ತಾರ? ಹೆಬ್ಬೆರಳಿಗೆ ಯಾಕ ಈ ಬತ್ತಿ ಹಚ್ಚಿ ಕುಂಕುಮ ಹಚ್ತಾರ? ಜಂಗಮನ ಅಂಗುಷ್ಟದಲ್ಲಿ 33 ಕೋಟಿ ದೇವತೆಗಳಿರ್ತಾರಂತ. ಮತ್ತು ಅದು ಬಟ್ಟೆ ಕಡ್ಕೊಂಡು ಹೋಗಿರಿ. ಮತ್ತು ಶರಣಮ್ಮ ತಾಯಿ ಒಂದು ದಿವಸ ರಾತ್ರಿ ಮನ್ಯಾಗ ಮಲ್ಕೊಂಡಾಳ, ಕನಸು ಬಿದ್ದಂಗ ಆಗ್ಯದ. ನಿನ್ನಿದ್ದೆ ಮತ್ತೆ ರಿಪೀಟ್ ಮಾಡ್ಲಕತ್ತೀನಿ. ಕನಸು ಬಿದ್ದಂಗ ಆಗ್ಯದ. ಒಂದು ಕೊಂಪಿ ಅದ, ಅಲ್ಲೇ ಊಟ ಮಾಡೋದು, ಅಡಿಗೆ ಮಾಡೋದು, ಅಲ್ಲೇ ಊಟ ಮಾಡೋದು, ಅಲ್ಲೇ ಮಲ್ಕೊಳ್ಳೋದು, ಅಲ್ಲೇ ಜಗಲಿ. ಕನಸು ಬಿದ್ದಂಗ ಆಗ್ಯದ. ಅದು ಕನಸು ಏನದ ಅನ್ನೋದು ಹೇಳಕ್ ಬರ್ಲಾಗ್ಯದ. ಶರಣಮ್ಮ ತಾಯಿ ಕಣ್ಣು ಒರ್ಸ್ಕೋ ಅಂತ ಎದ್ದಾಳ. ಎದ್ದು ಜಗಲಿ ಮ್ಯಾಲ ನೋಡ್ತಾಳ, ದೀಪ ಉರ್ಲಿಕತ್ತದ. ಜ್ಯೋತಿ, ಜಗಲಿ ಮ್ಯಾಲಿನ ಜ್ಯೋತಿ ರಾತ್ರಿ 1 ಗಂಟೆಗೆ ತಾನೇ ಹತ್ಯದ, ಜ್ಯೋತಿ ಉರ್ಲಿಕತ್ತದ. ಅಕ್ಕಿ ಅಂದಳು, ಹೊತ್ತು ಮುಣಿಗಿ ದೀಪ ಹಚ್ಚೀನಿ, ಇನ್ನ ಆರಿಲ್ಲ, ನಾ ಹಾಕದ್ ಇಷ್ಟೇ ಎಣ್ಣೆ ಹಾಕೀನಿ. ಬಡತನ ಮನ್ಯಾಗ ಎಣ್ಣಿನೂ ಇರಂಗಿಲ್ರಿ ಹಾಕಲಕ್. ಗಾಬರಿಯಾಗಿ ಗಂಡಗೆ ಎಬ್ಬಸ್ತಾಳ, ಚನ್ನವೀರಾಗ ಎಬ್ಬಿಸಿ ಹೇಳ್ತಾಳ, ಜಗಲಿ ಮ್ಯಾಲ ದೀಪ ಹೆಂಗ್ ಹತ್ಯದ ನನಗೆ ಗೊತ್ತಿಲ್ಲ. ಅವನು ಕೈ ಮುಗಿದು ನಿಂತ, ಇದು ಶುಭ ಶಕುನದ ಯವ್ವ, ಶುಭ ಶಕುನ ಅದ, ಇದು ಒಳ್ಳೇದಕ್ಕೆ ಅದ, ನೀ ಏನು ತಪ್ಪು ಭಾವಿಸಬೇಡ, ಮಲಕೋ ಅಂತ ಹೇಳಿ ಮತ್ತೆ ಮಲಗಿಸದ. ಕನಸು ಕಾಣ್ತಾಳ ಮತ್ತೊಂದು ಮಗ ಹಡಿಬೇಕಂತ ಹೇಳಿ. ಮುಂದೇನಾಯ್ತು ಅಂತ ಕೇಳಿದ್ರೆ, ಕನಸ ನನಸಾಗತ್ತದ. 3 ತಿಂಗಳ ಗರ್ಭ ನಿಂದಿರ್ತದ. 3 ತಿಂಗಳ, 4 ತಿಂಗಳ, 5 ತಿಂಗಳ, 6 ತಿಂಗಳ, 7 ತಿಂಗಳಿಗೆ ಸೀಮಂತ ಕಾರ್ಯ ಮಾಡ್ತೀರಿ. ಮೊದಲ ಗರ್ಭಕ್ಕೆ ಲಿಂಗ ಕಟ್ತಿದ್ರು, ಅಯ್ಯಾಚಾರ ಮಾಡ್ತಿದ್ರು. ತವರು ಮನೆಯವರು ಕರ್ಲಿಕ್ಕೆ ಬಂದಾರ. ಕಲಬುರಗಿಯಿಂದ 4 ಕಿಲೋಮೀಟರ್ ಮೇಲೆ ದೂರ ಇರ್ತಕ್ಕಂಥ ಉದನೂರು ಗ್ರಾಮ ಶರಣಮ್ಮ ತಾಯಿಯ ತವರು ಮನಿ. ದಿನ 7-8 ತಿಂಗಳ ಕಳೆದವು, ತವರ ಮನೆಯವ ಉದನೂರಿಗೆ ನಡೆದಳು ಶ್ರವಣ ಮಾಸಕ್ಕೆ. ಜನರಿಗೆಲ್ಲ ಸಂತೋಷ ಶರಣಮ್ಮ ಬಸುರಿಯಾದುದಕ್ಕೆ. ಮನ ಅರಳಿ ನಿಂತಿತು ತವರ ಮನಿಗೆ ತಲುಪಿದಕ್ಕೆ. ಧ್ಯಾನ ಭಜನೆ ಯೋಗ ತಪಸ್ಸು ನಡೆಯಿತು ಪ್ರತಿ ಕ್ಷಣ ಕ್ಷಣಕ್ಕೆ. ಮೌನವಾಗಿ ನಗುತ್ತಿದ್ದಳು ಬಯಕೆಯ ತಂದ ಬಂಧು ಬಳಗಕ್ಕೆ. ತನ್ನ ತಾನು ಮರೆತು ಬೆರೆತಳು ಶಿವನ ಧ್ಯಾನಕ್ಕೆ, ಶಿವನ ಧ್ಯಾನಕ್ಕೆ. ಯಾವಾಗಲೂ ಕೂಡ ಶಿವ ಶಿವ ಅಂತಿದ್ದಳು. ಕುಂತರು ಶಿವ ಶಿವ, ನಿಂತರು ಶಿವ ಶಿವ. ತವರ ಮನೆ ಉದನೂರಿಗೆ ಬಂದಾಳ. ಶ್ರಾವಣ ಮಾಸ ಶರಣನ ಗುಡಿಗೆ ಪಾದಯಾತ್ರೆ ನಡೆದಾರ. ನೀವು ಹೋತಿರಲ್ಲ ಮುಂಜಾನೆ ನೋಡ್ಬೇಕ್ರಿ. ಶ್ರಾವಣ ಬಂತು ಅಂದ್ರೆ ಬೆಳಗ್ಗೆ ಎದ್ದು ಬರೆಗಾಲಿನಿಂದ ಶರಣನ ಗುಡಿಗೆ ಮಂದಿ ಪಾಳೆ ಹತ್ತಿರ್ತದ, ಪಾಳೆ. ಆ ತಾಯಿ ಬಸುರಿ 7-8 ತಿಂಗಳು ತುಂಬ್ಯಾವ, ನಾನು ಬರ್ತೀನಿ ಪಾದಯಾತ್ರೆ ಅಂತಾಳ. ಯವ್ವ ನೀ ಬ್ಯಾಡ ಯವ್ವ, ಆಯಾಸ ಆಗ್ತದ, ದೂರದ ಶರಣನ ಗುಡಿ ಬ್ಯಾಡ ಅಂತಾರೆ. ಅಂದ್ರೂ ಕೇಳಂಗಿಲ್ಲ, ನಾ ಬರಕ್ಕಿನಿ. ಭಜನೆ ಮಾಡ್ಕೊಂತ ಶರಣಗ ನೆನೆಸ್ಕೊಂತ, ಶರಣರೊಳಗ ಶರಣ ಅಪ್ಪ ಕಲಬುರಗಿ ಶರಣ, ಅನ್ನದಾತನಪ್ಪ ನಿನ್ನ ಮೈಮೆ ದೊಡ್ಡದಪ್ಪ, ಅನ್ನದಾತನಪ್ಪ ನಿನ್ನ ಮೈಮೆ ದೊಡ್ಡದಪ್ಪ, ಶರಣರೊಳಗ ಶರಣ ಅಪ್ಪ ಕಲಬುರಗಿ ಶರಣ, ಶರಣರೊಳಗ ಶರಣ. ಕಾಳಿಲ್ದ ಕನಕ್ಯಾಗ ಅಪ್ಪ ರಾಶಿ ಮಾಡಿದವನು. ಹಿಂಗೆಲ್ಲ ಹಾಡ್ಕೊಂತ ಭಜನೆ ಮಾಡ್ಕೊಂತ ಗುಡಿಗೆ ಹೊಂಟಾರ. ಆ ತಾಯಿ ಅವರೊಡನೆ ಗುಡಿಗೆ ಬಂದಾಳ, ಶರಣನ ಗುಡಿಗೆ ಬಂದಾಳ. ಅಲ್ಲೊಂದು ಪವಾಡ ನಡೀತದ. ಏನು ಪವಾಡ ಅಂದ್ರ, ಅವತ್ತಿನ ದಿವಸ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಗುಡಿಗೆ ಬಂದಿರ್ತಾರೆ. ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಅಂದ್ರ ಗಿಡದಾನ ಹೂವ ಕಡದು ಪೂಜಾ ಮಾಡಿದ್ರೆ ಗಿಡಕ್ಕೆ ನೋವಾಗ್ತದಂತೇಳಿ ಹೂವ ಹರಿತಿದ್ದಿಲ್ಲಂತ ಅವರು. ತೆಳಗ ಬಿದ್ದು ಹೂವ ತಗೊಂಡು ಪೂಜಾ ಮಾಡ್ತಿದ್ರಂತ ಅಥಣಿ ಶಿವಯೋಗಿಗಳು. ಅಲ್ಲಿಗೆ ಬಂದಾರ. ದೊಡ್ಡಪ್ಪ ಅಪ್ಪ ಕುರ್ಚಿ ಹಾಕಿ ಕುಂಡ್ರಸ್ಯಾರ. ಜೋಳಿಗ್ಯಾಗ ಎಲ್ಲರೂ ರೊಕ್ಕ ಹಾಕಿ ನಮಸ್ಕಾರ ಮಾಡ್ಲಕತ್ತಾರ. ಆ ತಾಯಿ ದೂರ ನಿಂತು ಕಣ್ಣಾಗ ನೀರು ಹಾಕ್ತಾಳ. 20 ಪೈಸಾ ಆ ಮುತ್ಯಾಗ ಕೊಟ್ಟು ನಮಸ್ಕಾರ ಮಾಡಟ್ನು ನನ್ನ ಬಲ್ಲಿ ರೊಕ್ಕ ಇಲ್ಲ, ಎಂಥ ಬಡತನ ಕೊಟ್ಟೆವೋ ನಮ್ಮಪ್ಪ. ಬಡತನ ಇರಬಾರ್ದ್ರಿ ಮನುಷ್ಯಾಗ. ಎಂಥ ಬಡತನ ಕೊಟ್ಟೆವೋ ದೇವ್ರ. ಆ ಮಹಾತ್ಮಗ ಒಂದು 20 ಪೈಸೆ ರೊಕ್ಕ, ಅವಾಗ ಇದ್ದೂರು 20 ಪೈಸೆ, ಈಗ ಇಲ್ಲ. ಈಗ 20 ಪೈಸೆ ಅಂದ್ರೆ ಈಗ ಹುಡುಗರು ಗೊತ್ತಾಗಲ್ಲ. ಆ ಮಹಾತ್ಮಗ ದರ್ಶನ ಮಾಡ್ಬೇಕಂತೇಳಿ ಅಕ್ಕಿನ ಬಲಿ ಕುತೂಹಲ. ಎಲ್ಲರೂ ನಮಸ್ಕಾರ ಮಾಡಕತ್ತಾರ. ಹೊಟ್ಟೆ ಹಂಗೇರೆ ಹೋಗಿ ನಮಸ್ಕಾರ ಮಾಡ್ಬೇಕಂತ ಹೇಳಿ ಆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡ್ಬೇಕಂತ ಹಿಂಗೆ ಹೋಗ್ಯಾಳ. ನಮಸ್ಕಾರ ಮಾಡ್ಬೇಕಂತ, ಪಾದಕ್ಕೆ ನಮಸ್ಕಾರ ಮಾಡ್ಬೇಕಂತೇಳಿ ಗುರುತಾಯಿ ಶರಣಮ್ಮ ಆ ಮಹಾತ್ಮರ ಪಾದಕ್ಕೆ ನಮಸ್ಕಾರ ಮಾಡ್ಬೇಕನ್ನೋದ್ರಾಗೆ ಆ ಮಹಾತ್ಮರ ಕೈ ಹಿಡಿತಾರ. ಬಸುರಿ ಹೆಣ್ಮಗಳು ಉಸ್ಸಂತ ಉಸುರಿ ತೆಳಕ್ ಕುಂತು ನಮಸ್ಕಾರ ಮಾಡುವಾಗ ಕೈ ಹಿಡಿದ್ರು. ಕೈ ಹಿಡಿದು ಎದ್ದು ನಿಂದಿರ್ಸಿದ್ರು. ತಾವು ಎದ್ದು ನಿಂತರು. ಒಂದು ಮಾತು ಹೇಳ್ತಾರ, ಯವ್ವ ನೀ ನನಗೆ ನಮಸ್ಕಾರ ಮಾಡಬೇಡ. ತೀರಾ ದುಃಖ ಐತ್ರಿ ಆಕಿಗೆ. ಮೊದಲೇ ರೊಕ್ಕ ಇಲ್ಲ, ಪಾದನೂ ಸಿಗಲಾಗ್ಯಾವ, ಏನು ಪಾಪ ಮಾಡೀನಿ ಅಪ್ಪನ ಅಂದಾಗ ಕಣ್ಣಾಗ ನೀರು ತೆಗೆದಳು. ಕಣ್ಣೀರು ಒರೆಸ್ತಾರೆ ಅಥಣಿ ಶಿವಯೋಗಿಗಳು ಶರಣಮ್ಮ ತಾಯಿ. ಕಣ್ಣೀರು ಒರೆಸಿ ಹೇಳ್ತಾರೆ, ಯವ್ವ ನೀ ನಮಸ್ಕಾರ ಮಾಡಬೇಡ, ನಿನ್ನ ಹೊಟ್ಯಾಗ ಜಗತ್ತು ಬೆಳಗುವ ಜಂಗಮ, ಇಡೀ ಜಗತ್ತೇ ಕಾಯುವಂತ ಜಂಗಮ ನಿನ್ನ ಬಡತನ ಹಿಂಗಸಲಕ್ಕ ಹುಟ್ಟಿ ಬರ್ಲಕತ್ತಾನ, ನಾನೇ ನಿನ್ನ ಗರ್ಭಕ್ಕೆ ನಮಸ್ಕಾರ ಮಾಡ್ತೀನಿ ಅಂತ ಅಥಣಿ ಶಿವಯೋಗಿಗಳು ಶರಣಮ್ಮ ತಾಯಿಯ ಗರ್ಭಕ್ಕ ನಮಸ್ಕಾರ ಮಾಡಿದ್ರಂತ.
ಒಳಗ ಕುಂತ ಶರಣ ಬಸಪ್ಪ ನಗುತ್ತಿದ್ದಂತ. ಶರಣನ ಗುಡ್ಯಾಗ ನನ್ನ ಪಕ್ಕದಾಗ ಕುಂತಾವ ಮರುಳಾರಾಧ್ಯ ಜಂಗಮ, ನನ್ನ ಬಾಜು ಕುಂತಾವ ಜಂಗಮ ಅಥಣಿ ಶಿವಯೋಗಿಗಳು ನನ್ನ ದರ್ಶನಕ್ಕೆ ಬಂದಾರ, ಅವ್ರ ಜಂಗಮ. ಶರಣಮ್ಮ ತಾಯಿಯ ಉದರದೊಳಗ ಲೋಲಾಡ್ಲಕತ್ತಾನ, ಅವನು ಜಂಗಮ. ತ್ರಿವೇಣಿ ಸಂಗಮ ಜಂಗಮರದು ನನ್ನ ಬಳಿ ನಡೀತಲ್ಲ ಅಂತ ಹೇಳಿ ಶರಣ ನಗುತ್ತಿದ್ದ, ಶರಣ ನಗುತ್ತಿದ್ದ. ನೋಡ್ರಿ ಹೆಂಗದ ಶರಣನ ಗುಡಿಯಾಗ ಎಂತಿಂತ ಪವಾಡ ನಡೀತಾವ. ಭಾಳ ಹಿಗ್ಗಾಯ್ತಕ್ಕಿಗೆ. ಒಬ್ಬ ಮಹಾತ್ಮ ನನ್ನ ಹೊಟ್ಯಾಗ ಹುಟ್ಟಿ ಬರ್ಲಕತ್ತಾನ ಅಂತ ಹೇಳಿ ಒಬ್ಬ ಶಿವಯೋಗಿಗಳು ಹೇಳ್ತಾರ ಅಂದ್ರ ಇದಕ್ಕಿಂತ ಭಾಗ್ಯ ಯಾವದಂತ ಹೇಳಿ ಮತ್ತ ತವ್ರ ಮನೆಗೆ ಹೋದಳು, ಗಂಡನ ಮನೆಗೆ ಹೋದಳು. ಗಂಡನ ಮನೆಗೆ ಹೋಗಿ ಈ ವಿಷಯ ತನ್ನ ಗಂಡಗೆ ತಿಳಿಸ್ತಾಳೆ. ಮುಂದೇನಾಯಿತು ಅಂತ ಕೇಳಿದ್ರ, 9 ತಿಂಗಳ 9 ದಿನ ತುಂಬ್ಯಾವ. ಶ್ರಾವಣ ಮಾಸ ತಾರೀಖು 18, ಎಷ್ಟ್ರಿ? 9ನೇ ತಿಂಗಳ. ಇದು ಯಾವ ತಿಂಗಳದ? ಅವ್ರು ಹುಟ್ಟಿದ ತಿಂಗಳದಾಗೆ ನೀವು ಪುರಾಣ ಹಚ್ಚಿರಿ ಅಂದ್ರೆ ನೀವು ಎಂಥ ಪುಣ್ಯವಂತರಿದ್ದೀರಿ. ಸೂಲಗಿತ್ತಿಯನ್ನ ಕರೆಸಿ ಆ ಗಂಡು ಮಗುವ ಜನನವನ್ನ ಆ ಜಂಗಮರ ಕಡುಬಡತನದಲ್ಲಿ ಉಗಮವಾಗುತ್ತದೆ. ಚನ್ನವೀರಯ್ಯನವರಿಗೆ ಇಟ್ಟು ಸಂತೋಷ ಆಗ್ತದ. ಗಂಡು ಮಗ ಜನಿಸ್ಯದ ಅಂದ ಬಳಕ ಅಥಣಿ ಶಿವಯೋಗಿಗಳು ಹೊಟ್ಟೆಯಾಗಿರ್ಲಿಕ್ಕಾಗೆ ಗುರ್ತು ಹಿಡಿದಿದ್ದಾರೆ. ಕನಸು ನನಸಾಯ್ತು ಶರಣಮ್ಮಂದ ಅಂತ ಹೇಳಿ ಇಲ್ಲಿ ಜಂಬುಗ್ಯಾಗ ಗಂಡ ಹೆಂಡತಿಗೆ ಭಾಳ ಸಂತೋಷ ಆಯಿತು. ಈ ಕಡೆ ಎಲ್ಲ ಲಿಂಗ ಎಲ್ಲ ಊರ ಎಲ್ಲ ಮನೆಗೆ ಹುಡುಕ್ಯಾಡ್ಕೊಂತ ಹುಡುಕ್ಯಾಡ್ಕೊಂತ ಎಲ್ಲಿ ಸಿಗಲಿಲ್ಲ. ಹುಟ್ಟುತ್ತಲೇ ಶರಣಮ್ಮ ತಾಯಿಯ ಮಗನಿಗೆ ಹುಟ್ಟುತ್ತಲೇ ಎರಡು ಕಿವಿಗೆ ತೂತ ಇದ್ದು, ಕಪ್ಪು ನಾಲಿಗೆ, ಬೆನ್ನಾಗ ಮಚ್ಚಿ, ಬಲಗಾಲದೊಳಗ ಪದ್ಮ, ಇದೆಲ್ಲ ಇತ್ತು ಆ ಕೂಸಿಗೆ. ಇವರು ಬೇರೆ ಕಡೆಗೆ ಹುಡುಕ್ಯಾಡ್ಕೊಂತ ಹುಡುಕ್ಯಾಡ್ಕೊಂತ ಕಲಬುರಗಿ ಬಂದಾನ ಯಲ್ಲಪ್ಪ ಮುತ್ಯ. ಕುಂಬಾರ ಗಲ್ಯಾಗ ಬಂದಾನ. ಎಂಕವನ್ ಮಾರ್ಕೆಟ್ ಅಂತಿರಲ್ ನೀವು. ಕುಂಬಾರ ಗಲ್ಯಾಗ ಬಂದು ಹೂಗಾರ ಮನ್ಯಾಗ ಭಜನಿ ನಡೆದಿತ್ತಂತ.
ಹೂಗಾರ ಮನ್ಯಾಗ ಭಜನಿ ನಡೆದದ. ಎಲ್ಲಪ್ಪ ಮುತ್ಯಾಗ ಯಾರೋ ಒಬ್ಬ ಓಡಿ ಬಂದು ಹೇಳ್ದ, ಮುತ್ಯ ನೀ ಏನು ಹುಡುಕ್ಯಾಡ್ಲಕತ್ತಿದಿ? ಎಲ್ಲ ಕುರುಹುಗಳು ಕಿವಿಗೆ ತೂತ, ಬೆನ್ನಿಗೆ ಮಚ್ಚಿ, ಕರಿನಾಲಿಗಿ, ಬಲಗಾಲದೊಳಗ ಪದ್ಮ, ಹುಟ್ಟಿ ಬಂದದೊಂದು ಕೂಸ ಅಂತ ಬಂದು ಓಡಿ ಬಂದು ಹೇಳಿದಾಗ ಶರಣನ ಗುಡಿ ಸಮೀಪ ಇದ್ದ ಯಲ್ಲಪ್ಪ ಮುತ್ಯ, ಶರಣ ನಾ ಇಡೀ ಜಗತ್ತೇ ತಿರುಗಾಡ್ದ, ನನಗೆ ದಾರಿ ಸಿಗಲಿಲ್ಲ, ನೀ ನನಗೆ ದಾರಿ ತೋರಿಸಿದಿ ಅಂತ ಶರಣಗ ಕೈ ಮುಗದ ಯಲ್ಲಪ್ಪ ಮುತ್ಯ. ಮರುದಿವಸ ಎಲ್ಲಿಗೆ ಬಂದ? ಬರೇ ಹಂಗೆ ಬರಲಿಲ್ಲ, ಕುಲಾಯಿ ಅಂಗಿ ಆ ಕೂಸಿಗೆ ಎಲ್ಲ ಆಭರಣಗಳನ್ನು ತಗೊಂಡು ಎಲ್ಲಿಗೆ ಬಂದ ಅಂದ್ರೆ ಜಂಬಗ ಗ್ರಾಮಕ್ಕೆ ಬಂದ. ಅವತ್ತು ತೊಟ್ಟಲು ಕಾರ್ಯಕ್ರಮ ಇತ್ತು. ಎಲ್ಲಪ್ಪ ಮುತ್ಯ ಬಂದಾನ ತೊಟ್ಟಲಕ್ಕಂತೇಳಿ ಇಡೀ ಎಲ್ಲ ಜನಕ್ಕೆ ಸಂತೋಷ ಆಯಿತು. ಆ ತಾಯಿ ತೊಟ್ಟಲ ಕಾರ್ಯಕ್ರಮ ಹೆಂಗೆ ಮಾಡ್ತಾಳೆ ಅನ್ನೋದನ್ನ ನಾಳಿನ ದಿವಸ.